ಹಾಯ್ ಹಲೋ ಇವತ್ತಿಂದು ಚಿಕ್ಕಡಿಕಾಯಿ ಸ ದಂಟು ಸಿರಿ ಕರುವ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ ಸೊ ಸಾಸಿವೆ ಜೀರಿಗೆ ಕರಿಬೇವು ಮತ್ತು ಒಂದು ಈರುಳ್ಳಿ ಎಲ್ಲ ಹಾಕ್ಕೊಂಡು ಬೆಳ್ಳುಳ್ಳಿ ಜಜ್ಜ್ಕೋಬೇಕು ಎಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಉಪ್ಪು ಚಿಕ್ಕಡಿಕಾಯಿ ಎಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು ಒಂದು ಟೆನ್ ಮಿನಿಟ್ಸ್ ಬಾಡಿಸ್ಕೊಂಡು ಆಮೇಲೆ ಸ್ವಲ್ಪ ತುಂಬಿ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅದನ್ನು ಗೂರಾಡಿಬಿಟ್ರೆ ಸೊ ಟ್ರೈ ಮಾಡಿದ್ರೆ ನೀರೆಲ್ಲ ಬಿಟ್ಕೊಂಡಿರುತ್ತೆ ಆಗ ನೆಕ್ಸ್ಟ್ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಸೊ ತೆಂಗಿನ ತುರಿ ಆಪ್ಷನಲ್ ನಿಮಗೆ ಹೆಂಗೆ ಅನಿಸುತ್ತೆ ಅಂತ ಹಾಕ್ಕೊಂಡು ಮೆಣ್ಸಿನ್ಕಾಯಿ ನಾವು ಒಣಮೆಣ್ಸಿನ್ಕಾಯಿ ತಗೊಂಡಿನಿ ನನಗೆ ಗ್ಯಾಸ್ಟಿಕ್ ಅನ್ನೋ ಕಾರಣಕ್ಕೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್